Hi friends, Masth Magaa dot ಕಾಮ್ಗೆ ಸ್ವಾಗತ. ನಾನು Amar Prasad. ಹಿಂಡನ್ಬರ್ಗ್ ಪ್ರಕರಣದಲ್ಲಿ Adani ಗೆ ದೊಡ್ಡ ಗೆಲುವಾಗಿದೆ. Gautam Adani ನಿರಾಳರಾಗಿದ್ದಾರೆ. ಸತ್ಯ ಯಾವಾಗಲೂ ಗೆಲ್ಲುತ್ತೆ ಅನ್ನೋ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಪ್ರಕರಣದಲ್ಲಿ ಮಧ್ಯಪ್ರವೇಶ ಮಾಡಲ್ಲ ಅಂತ ಮುಖ್ಯ ನ್ಯಾಯಮೂರ್ತಿ ಡಿ ವೈ ಚಂದ್ರಚೂಡ್ ನೇತೃತ್ವದ ನ್ಯಾಯಪೀಠ ಹೇಳಿಬಿಟ್ಟಿದೆ. SEBI ಮೇಲೆ ವಿಶ್ವಾಸವನ್ನು Supreme Court ವ್ಯಕ್ತಪಡಿಸಿದೆ. Adani ತನ್ನ ಷೇರಿನ ಬೆಲೆಗಳನ್ನು ಕೃತಕವಾಗಿ ಹೆಚ್ಚು ಮಾಡಿಕೊಂಡಿದೆ ಅಂತ ಹಿಂಡನ್ಬರ್ಗ್ ರಿಪೋರ್ಟ್ ಮಾಡಿತ್ತು. ಅದರ ಪರಿಣಾಮ ವಿವಿಧ Adani ಕಂಪನಿಗಳ ಷೇರುಗಳ ಮೌಲ್ಯದಲ್ಲಿ ತೀವ್ರ ಕುಸಿತ ಆಗಿ ನೂರು ಶತಕೋಟಿ ಡಾಲರ್ ಸಂಪತ್ತು ಕರಗೋಗಿತ್ತು. ಪ್ರಕರಣದ ತನಿಖೆಗೆ ಆಗ್ರಹಿಸಿ ಹಲವು ಅರ್ಜಿಗಳು ಸಲ್ಲಿಕೆಯಾಗಿದ್ವು. ಈ ಸಂಬಂಧ SEBI ತನಿಖೆ ನಡೆಸ್ತಾ ಇತ್ತು. Supreme Court ಈ ಪ್ರಕರಣವನ್ನ ಪರಿಶೀಲಿಸೋಕೆ ನಿವೃತ್ತ ನ್ಯಾಯಮೂರ್ತಿ ಎ ಎಂ ಸಪ್ರೆ ನೇತೃತ್ವದ ತಜ್ಞರ ಸಮಿತಿಯನ್ನ ರಚಿಸೋದ್ರ ಜೊತೆಗೆ ಸ್ವತಂತ್ರವಾಗಿ ಈ ವಿಚಾರದ ಬಗ್ಗೆ ತನಿಖೆ ನಡೆಸುವಂತೆ SEBI ಗೆ ಸೂಚಿಸಿತ್ತು. ತಜ್ಞರ ಸಮಿತಿ ಕಳೆದ ಮೇ ತಿಂಗಳಲ್ಲಿ ಬಿಡುಗಡೆ ಮಾಡಿದ ತನ್ನ ವರದಿಯಲ್ಲಿ SEBI ಕಡೆಯಿಂದ ಯಾವುದೇ ಪ್ರಾಥಮಿಕ ಲೋಪ ಆಗಿಲ್ಲ, ಕಂಡು ಬಂದಿಲ್ಲ ಅಂತ ಹೇಳಿತ್ತು. ಅದು ಸ್ವಲ್ಪ ಟ್ರಿಕ್ಕಿ ಸಿಚುವೇಶನ್ ಇತ್ತು. ಯಾಕಂತ ಹೇಳಿದ್ರೆ ಎಷ್ಟೊಂದು ಆರೋಪಗಳು ಅವಾಗ ಕಾನೂನುಗಳೇ ಇರಲಿಲ್ಲ. ಆರೋಪ ನಡೆದಿದೆ ಅಂತ ಹೇಳಿದ ಟೈಮ್ನಲ್ಲಿ ಆ ಕಾನೂನುಗಳಿರಲಿಲ್ಲ. ಕಾನೂನು ಆಮೇಲೆ ಬಂದಿರೋದು. ಈಗ ಈ ಹಿಂದೆ ಆಗಿರುವಂಥ ತಪ್ಪುಗಳಿಗೆ ಅಥವಾ ತಪ್ಪು ಅಂತ ಈಗ ಅನಿಸ್ತಿರುವಂಥ ವಿಚಾರಗಳಿಗೆ ನೀವು ಇವಾಗ ಕಾನೂನು ತಂದು ಹಳೆದಕ್ಕೆಲ್ಲ ಅನ್ವಯ ಮಾಡೋಕ್ಕಾಗಲ್ಲ ಅನ್ನೋ ರೀತಿಯಲ್ಲಿ ಆಗ ಆರ್ಗ್ಯುಮೆಂಟ್ ವ್ಯಕ್ತ ಆಗಿತ್ತು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ಗೆ ಅರ್ಜಿಗಳು ಸಲ್ಲಿಕೆಯಾಗಿದ್ವು. C J D Y Chandrachud, ನ್ಯಾಯಮೂರ್ತಿ ಜೆ ಬಿ ಪರ್ದಿವಾಲಾ ಮತ್ತು ನ್ಯಾಯಮೂರ್ತಿ ಮನೋಜ್ ಮಿಶ್ರಾ ಅವರನ್ನೊಳಗೊಂಡ ಪೀಠ ನವೆಂಬರ್ನಲ್ಲಿ ವಿಚಾರಣೆ ಪೂರ್ಣಗೊಳಿಸಿ ತೀರ್ಪನ್ನ ಕಾಯ್ದಿರಿಸಿದ್ರು. ಈಗ ತೀರ್ಪು ಪ್ರಕಟ ಆಗಿದೆ. ಅದರಲ್ಲಿ ಏನು ಹೇಳಿದ್ದಾರೆ ಅಂದರೆ, SEBI ತನಿಖೆಯನ್ನ SIT ವಿಶೇಷ ತನಿಖಾ ಸಮಿತಿ ಅಥವಾ CBIಗೆ ಕೊಡೋ ಅಗತ್ಯ ಇಲ್ಲ, ಅದಕ್ಕೆ ಸೂಕ್ತ ಕಾರಣಗಳಿಲ್ಲ, SEBI ತನಿಖೆಯಲ್ಲಿ ಯಾವುದೇ ಲೋಪದೋಷಗಳು ನಮಗೆ ಕಂಡು ಬಂದಿಲ್ಲ ಅಂತ Supreme Court ಸ್ಪಷ್ಟವಾಗಿ ಹೇಳಿದೆ. ಇದು Adani ಗ್ರೂಪ್ಗೆ ಬಹುದೊಡ್ಡ ಗೆಲುವು ಅಂತಾನೆ ಕನ್ಸಿಡರ್ ಮಾಡಲಾಗ್ತಾ ಇದೆ. ಜೊತೆಗೆ SEBI ಯ ಕಾರ್ಯವ್ಯಾಪ್ತಿಗೆ ಕೋರ್ಟ್ಗಳು ಇಳಿದು ಕೆಲಸ ಮಾಡಕ್ ಆಗಲ್ಲ. ನ್ಯಾಯಾಲಯದ ಅಧಿಕಾರ ಎಲ್ಲಿರಬೇಕು ಅಲ್ಲಿಗೆ ಸೀಮಿತ ಆಗಿದೆ. SEBI ಯ ಕಾರ್ಯಕ್ಷೇತ್ರಕ್ಕೆ ಇಳಿದು SEBI ರೀತಿ ಕೋರ್ಟ್ಗಳು ಇನ್ವೆಸ್ಟಿಗೇಟ್ ಮಾಡಿ ಆಮೇಲೆ ಅವರೇ ಅದಕ್ಕೆ ತೀರ್ಮಾನ ಕೊಡಕ್ಕೆ ಹಂಗೆ ಬರೋದಿಲ್ಲ. SEBI ಕಾನೂನು ಉಲ್ಲಂಘನೆ ಮಾಡಿದೆ ಅನ್ನೋ ಸಾಬೀತಾಗಬೇಕು ನಾವು ಮಧ್ಯಪ್ರವೇಶ ಮಾಡಬೇಕು ಅಂದರೆ. ಆದರೆ SEBI ಕಾನೂನು ಉಲ್ಲಂಘನೆ ಮಾಡಿದೆ, SEBI ಏನೋ ತಪ್ಪು ಮಾಡ್ತಿದೆ ಅಂತ ನಮಗೇನೀಗ ಅನ್ನಿಸ್ತಾ ಇಲ್ಲ ಅಂತ Court ಹೇಳಿದೆ. Hindenburg O C C R P ಅಥವಾ ಇನ್ಯಾವುದಾದ್ರೂ ವರದಿಯ ಆಧಾರದ ಮೇಲೆ ಪ್ರಕರಣವನ್ನ ಪ್ರತ್ಯೇಕವಾಗಿ ತನಿಖೆ ಮಾಡೋ ಅಗತ್ಯ ಇಲ್ಲ. ಹಿಂಡನ್ಬರ್ಗ್ ರಿಪೋರ್ಟ್ ಕೊಟ್ಟ ತಕ್ಷಣ ಅದೇ ಫೈನಲ್ ಅಂತ ಹೇಳೋಕ್ಕಾಗಲ್ಲ ಅಂತ ಕೂಡ ಈ ಹಿಂದೆ ಅಬ್ಸರ್ವೇಷನ್ ಅಲ್ಲಿ Court ಹೇಳಿತು ತೀರ್ಪನ್ನ ಕಾಯ್ದಿರಿಸೋ ಟೈಮ್ನಲ್ಲಿ. ಈಗ ಮತ್ತೆ ಅದನ್ನೇ Court ಹೇಳಿದೆ.
ತನಿಖೆಗೆ ಆದೇಶಿಸುವಂಥ ಯಾವುದೇ ಅಂಶಗಳೂ ಕಾಣಿಸ್ತಿಲ್ಲ ನಮಗೆ ಅಂತ ನ್ಯಾಯಪೀಠ ಅಭಿಪ್ರಾಯಪಟ್ಟಿದೆ. ಆದರೆ ಈ ರೀತಿಯ ಆದೇಶವನ್ನು ಕೊಡೋ ಟೈಮ್ನಲ್ಲಿ, ತೀರ್ಪನ್ನು ಕೊಡೋ ಟೈಮ್ನಲ್ಲಿ ಸುಪ್ರೀಂ ಕೋರ್ಟ್ SEBI ಗೆ ಮೂರು ತಿಂಗಳ ಡೆಡ್ ಲೈನ್ ಕೂಡ ಕೊಟ್ಟಿದೆ. ಈ ಮೂರು ತಿಂಗಳಲ್ಲಿ ನೀವು ಈ Adani ಗ್ರೂಪ್ನ ಮೇಲಿನ ಅಲಿಗೇಷನ್ಸ್ಗೆ, ಆರೋಪಗಳಿಗೆ ಸಂಬಂಧಪಟ್ಟಂತೆ ತನಿಖೆ ನಡೆಸಿ ಅದನ್ನು ಕನ್ಕ್ಲೂಡ್ ಮಾಡಬೇಕು, ಮುಗಿಸ್ಬೇಕು ತ್ರೀ ಮಂತ್ಸಲ್ಲಿ ಅಂತ SEBI ಗೆ, Securities and Exchange Board of ಇಂಡಿಯಾಗೆ ಮೂರು ತಿಂಗಳ ಗಡುವನ್ನು ಮಾನ್ಯ ಸುಪ್ರೀಂ ಕೋರ್ಟ್ ಕೊಟ್ಟಿದೆ. Adani ಹಿಂಡನ್ಬರ್ಗ್ ಪ್ರಕರಣದ ಸಂಬಂಧ ಇಪ್ಪತ್ತೆರಡು ವಿಷಯಗಳ ಪೈಕಿ ಇಪ್ಪತ್ತು ವಿಷಯಗಳನ್ನು SEBI ತನಿಖೆ ಪೂರ್ಣಗೊಳಿಸಿದೆ. ಇನ್ನೆರಡು ಪ್ರಕರಣಗಳು ಮಾತ್ರ ಬಾಕಿ ಇವೆ. ಆ ತನಿಖೆಯನ್ನು SEBI ನೇ ಇನ್ನು ಮೂರು ತಿಂಗಳಲ್ಲಿ ಮುಗಿಸಬೇಕು ಅಂತ ಕೋರ್ಟ್ ಇಲ್ಲಿ ಹೇಳಿರುವಂಥದ್ದು. ಜೊತೆಗೆ ಈ ಕೆಲಸ ಮಾಡೋಕೆ ಇನ್ನು ಮೂರೇ ಮೂರು ಬಾಕಿ ಇರೋದು, ಆ ಕೆಲಸ ಮಾಡೋಕೆ ಇನ್ಯಾವುದೋ ಬೇರೆ ತನಿಖಾ ಸಂಸ್ಥೆ ಬೇಕಾಗಿಲ್ಲ, SEBI ನೇ ಅದನ್ನು ಮಾಡಲಿ ತ್ರೀ ಮಂತ್ಸಲ್ಲಿ ಅಂತ ಕೂಡ ಸುಪ್ರೀಂ ಕೋರ್ಟ್ ಹೇಳಿದೆ. ಏನೋ ತಜ್ಞರ ಸಮಿತಿ ಕೊಟ್ಟ ಶಿಫಾರಸುಗಳನ್ನು ಕನ್ಸಿಡರ್ ಮಾಡಿ ಅಂತ ಕೇಂದ್ರ ಮತ್ತು SEBI ಗೆ ಸೂಚನೆಯನ್ನು ಕೂಡ ಕೋರ್ಟ್ ಕೊಟ್ಟಿದೆ. ಇದರ ಬೆನ್ನಲ್ಲಿ Adani ಕಂಪನಿಯ, Adani ಸಮೂಹದ ಷೇರುಗಳಲ್ಲಿ ಏರಿಕೆ ಕಂಡುಬಂದಿದೆ. ಬಹಳ ದೊಡ್ಡ ಏರಿಕೆ ಈ ವಿಡಿಯೋ ರೆಕಾರ್ಡ್ ಮಾಡೋ ತನಕ ಕಂಡುಬಂದಿಲ್ಲ. ಸ್ವಲ್ಪ ಏರಿಳಿತ, ಫ್ಲಕ್ಚುಯೇಷನ್ಸ್ ಇದೆ. ಬಹಳ ದೊಡ್ಡ ಪ್ರಮಾಣದಲ್ಲಿ ಬಿದ್ದು ಹೋಗಿತ್ತು. ನವೆಂಬರ್ನಲ್ಲಿ Adani ಸಮೂಹಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಸ್ವಲ್ಪ ಪಾಸಿಟಿವ್ ಆಗಿ ಅಬ್ಸರ್ವೇಷನ್ ಮಾಡಿ ತೀರ್ಪನ್ನು ಕಾಯ್ದಿರಿಸಿದಾಗಲೇ ಹತ್ತು ಪರ್ಸೆಂಟ್, ಹದಿನೈದು ಪರ್ಸೆಂಟ್, ಇಪ್ಪತ್ತು ಪರ್ಸೆಂಟ್ ಎಲ್ಲ ರೈಸ್ ಆಗಿತ್ತು. ಅದಾದ್ಮೇಲೆ ಬಹಳ ಬಿದ್ದಿರಲಿಲ್ಲ. ಈಗ ಮತ್ತೆ ಒಂದೊಂದು ಶೇರ್ ನಾಲ್ಕು, ಕೆಲವೊಂದು ಐದು, ಕೆಲವೊಂದು ಎರಡು, ಮೂರು, ಏಳು, ಒಂಬತ್ತು, ಹತ್ತು, ಹನ್ನೊಂದು ಈ ರೀತಿಯೆಲ್ಲ ಏರಿಳಿತಗಳು ಆಗ್ತಾ ಇದ್ದಾವೆ. Adani Enterprises, Adani Energy Solutions, Adani Power, Total Gas, Adani Energy, Adani Wilmar, Adani Ports, Ambuja Cements ಎಲ್ಲದರಲ್ಲೂ ಕೂಡ ಚೇತರಿಕೆ ಕಂಡುಬಂದಿದೆ, ಏರಿಳಿತಗಳಾಗ್ತಾ ಇದ್ದಾವೆ. ಗ್ರೀನಲ್ಲೇ ಇವತ್ತು ಕಾಣಿಸ್ತಾ ಇತ್ತು. Market ಓವರ್ ಆಲ್ ಡೌನ್ ಇದ್ರೂ ಕೂಡ, ಸ್ವಲ್ಪ ಸೆಲ್ಲಿಂಗ್ ಜಾಸ್ತಿ ಇದ್ರೂ ಕೂಡ Adani ಸಮೂಹದ ಷೇರುಗಳು ಗ್ರೀನ್ನಲ್ಲೇ ಕಂಡು ಬಂದವು. ಕೆಲವೆಲ್ಲ ಒಂಬತ್ತು ಹತ್ತು ಪರ್ಸೆಂಟ್ ಹೋಗಿದ್ದು ಮತ್ತೆ ಎರಡಕ್ಕೆ ಮೂರಕ್ಕೆ, ಕೆಲವೊಂದು ಹತ್ತು ಹನ್ನೊಂದು ಐದು ನಾಲ್ಕು ಈ ರೀತಿ Adani ಸಮೂಹದ ಆಲ್ಮೋಸ್ಟ್ ಎಲ್ಲ ಷೇರುಗಳು ಕೂಡ ಭಾರಿ ಏರಿಳಿತ ಆದ್ರೂ ಗ್ರೀನ್ನಲ್ಲೇ ಇವತ್ತು ಕಾಣಿಸ್ತಾ ಇದ್ದಾವೆ. ಈ ವಿಡಿಯೋ ರೆಕಾರ್ಡ್ ಮಾಡೋ ಟೈಮ್ನಲ್ಲಿ Adani ಸಮೂಹ ಟೋಟಲ್ ಹನ್ನೊಂದು ಪರ್ಸೆಂಟ್ ಓವರ್ ಆಲ್ ಇಡೀ ಗ್ರೂಪ್ ತಗೊಂಡಾಗ ರೈಸ್ ಅನ್ನ ಇವತ್ತು ಕಂಡಿತ್ತು. ಆದರೆ ಅಲ್ಟಿಮೇಟ್ಲಿ Market ಸೆಟಲ್ ಆಗಬೇಕಾದ್ರೆ ಯಾವ ರೀತಿಯ ಗ್ರೋತ್ ಅಥವಾ ಫೈನಲ್ ಫಿಗರ್ಸ್ ಕಾಣುತ್ತೆ ಅನ್ನೋದನ್ನ ನಾವು ಸ್ವಲ್ಪ ಟ್ರ್ಯಾಕ್ ಮಾಡಿ ನೋಡಬೇಕು. ಬಟ್ ಈ ವಿಡಿಯೋ ರೆಕಾರ್ಡ್ ಮಾಡುವ ಈ ಕ್ಷಣಕ್ಕೂ ಕೂಡ ಏರಿಳಿತ ಆಗ್ತಾ ಇದೆ. Adani ಸಮೂಹದ ಷೇರುಗಳು ಓವರ್ ಆಲ್ Market ಸ್ವಲ್ಪ ರೆಡ್ಡಲ್ಲಿದ್ರೂ ಕೂಡ Adani ಗ್ರೂಪ್ನ ಷೇರುಗಳು ಗ್ರೀನ್ನಲ್ಲೇ ಇವೆ. ಇದಕ್ಕೆ ಸಂಬಂಧಪಟ್ಟಂತೆ ಆಗೋ ಪ್ರತಿ ಮಾಹಿತಿಯನ್ನು ತರುವಂಥ ಪ್ರಯತ್ನವನ್ನು ನಾವು ಮಾಡ್ತಾನೆ ಇರ್ತೀವಿ. ಹಾಗೆ ನಿಮಗೆಲ್ಲ ಗೊತ್ತಿರ್ಬೋದು, ಆಲ್ರೆಡಿ Masth Magaa ಡಾಟ್ ಕಾಮ್ನ business news, biz news biz news ಇದು ಕೂಡ ಆರಂಭ ಆಗಿದೆ. ಪ್ರತಿದಿನ ಮುಂಜಾನೆ ಏಳು ಗಂಟೆಗೆ ಅದು ಪಬ್ಲಿಷ್ ಆಗ್ತಾ ಇದೆ. ನೀವು ಅದನ್ನು ಕೂಡ ಫಾಲೋ ಮಾಡಬಹುದು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.
M M Gold membership program ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs program M M Gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು ಎಂ ಎಂ ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ ನೂರ ಐವತ್ತೊಂಬತ್ತು ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.